ಸ್ವಸ್ತಿಕ್ ಇಬ್ಬರು ಮಕ್ಕಳನ್ನ ಮಲತಂದೆ ಈ ರೀತಿಯಾಗಿ ಕೊಲೆ ಮಾಡ್ತಾನೆ ಅಂದ್ರೆ ಕಾರಣ ಏನು ಅಂತ? ಹಾಗಾದ್ರೆ ಅವರ ಪತ್ನಿ ಏನಿದ್ರು ಅನಿತಾ, ಏನ್ ಕಾರಣ ಇರ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಈಗಾದ್ರೂ ಪೊಲೀಸರಿಗೆ ನೀಡಿದಾರ? ಕಾರಣದ ಬಗ್ಗೆ ಗೊತ್ತಾಗಿದೆಯಾ ಸ್ವಸ್ತಿಕ್?
ಎಸ್ ಪ್ರಗತಿ, ಈಗ ಇಡೀ ಸಿಲಿಕಾನ್ ಸಿಟಿಯನ್ನೇ ಬೆಚ್ಚಿ ಬೀಳಿಸಿರುವಂತಹ ಕೊಲೆ ಪ್ರಕರಣ, ಎರಡು ಮಕ್ಕಳನ್ನ ಸ್ವತಃ ಮಲತಂದೆಯೇ ಕೊಲೆ ಮಾಡಿರುವಂತಹ ಘಟನೆ ನಿಜಕ್ಕೂ ಕೂಡ ಇದು ಇಡೀ ಸಿಲಿಕಾನ್ ಸಿಟಿಯನ್ನೇ ಬೆಚ್ಚಿ ಬೀಳಿಸ್ತಾ ಇರುವಂಥದ್ದು. ದಾಸರಹಳ್ಳಿ ಭಾಗದಲ್ಲಿ ಆಗಿರುವಂತಹ ಈ ಕೊಲೆ, ಈ ಕೊಲೆಗೆ ಮೇಲ್ನೋಟಕ್ಕೆ ಈಗ ಪ್ರಾಥಮಿಕ ತನಿಖೆಯಲ್ಲಿ ಆತನ ಮಲತಂದೆಯೇ ಮಾಡಿರುವಂಥದ್ದು ಅನ್ನುವಂಥದ್ದು ಕಂಡು ಬಂದಿದೆ. ಮಲತಂದೆ ಯಾಕೆ ಮಾಡಿದ್ರು ಅನ್ನುವಂಥದ್ದಕ್ಕೆ ನಿಖರವಾದಂತಹ ಕಾರಣ ಇಲ್ಲಿವರೆಗೂ ಗೊತ್ತಾಗದಿದ್ರು ಕೂಡ ಕೆಲವೊಂದಿಷ್ಟು ಅವರ ಪತ್ನಿ, ಗೌರ್ಮೆಂಟ್ ಕೆಲಸಕ್ಕೆ ಹೋಗಿದಂತಹ ಪತ್ನಿ ಅನಿತಾ ವಾಪಸ್ ಬಂದಂಥ ಸಂದರ್ಭಗಳಲ್ಲಿ ಕೊಲೆ ಆಗಿರುವಂಥದ್ದು ಪತ್ತೆಯಾಗಿದೆ. ಕೂಡಲೇ ಅನಿತಾ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಹೋಗಿ ದೂರನ್ನು ಕೂಡ ದಾಖಲಿಸ್ತಾರೆ. ಈ ದೂರನ್ನು ದಾಖಲಿಸುವಂಥ ಸಂದರ್ಭದಲ್ಲಿ ಆಕೆ ಕಳೆದ 2 ತಿಂಗಳಿಂದಲೂ ಕೂಡ ಈ ಇಬ್ಬರು ಮಕ್ಕಳು ಕೂಡ ತಂದೆಯ ಜೊತೆಗೆ ಮಾತನಾಡ್ತಾ ಇರಲಿಲ್ಲ, ಸುಮಿತ್ ಜೊತೆಗೆ ಮಾತನಾಡ್ತಾ ಇರಲಿಲ್ಲ ಅನ್ನುವಂತಹ ಮಾಹಿತಿಯನ್ನು ಕೊಡ್ತಾಳೆ. ಈ ಒಂದು ಕಾರಣಕ್ಕೋಸ್ಕರನೇ ಈ ಕೊಲೆ ನಡೆದಿರುವಂತಹ ಶಂಕೆ ವ್ಯಕ್ತವಾಗ್ತಾ ಇರುವಂಥದ್ದು. ಕಳೆದ 2 ತಿಂಗಳಿಂದ ತಂದೆಯ ಬಳಿ ಮಕ್ಕಳು ಮಾತನಾಡ್ತಾ ಇಲ್ಲ ಅಂತ ಹೇಳುವಂತಹ ಕಾರಣಕ್ಕೋಸ್ಕರ ನಿನ್ನೆ ಮಧ್ಯಾಹ್ನದ ವೇಳೆಗೆ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭಗಳಲ್ಲಿ ಈ ತರದ ಒಂದು ತಗಾದೆ ಎದ್ದಿತ್ತು ಅನ್ನುವಂಥದ್ದು ಸದ್ಯಕ್ಕೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಂಥದ್ದು. ಜೊತೆಗೆ ಕಳೆದ 9 ವರ್ಷಗಳ ಹಿಂದೆ ಅನಿತಾ ಅವರಿಗೆ ಇನ್ನೊಂದು ಬೇರೆ ಮದುವೆ ಆಗಿತ್ತು. ಆ ಸಂದರ್ಭಗಳಲ್ಲಿ ಅವರಿಗೆ ಡಿವೋರ್ಸ್ ಆದಂಥ ಸಂದರ್ಭಗಳಲ್ಲಿ ಸುಮಿತ್ ಅವರನ್ನ ಎರಡನೇ ಮದುವೆ ಆಗಿದ್ರು ಅನಿತಾ. ಹಾಗಾಗಿ ಮೊದಲ ಒಂದು ಗಂಡನ ಮಕ್ಕಳು ಅನ್ನುವಂಥ ಕಾರಣಕ್ಕೋಸ್ಕರ ಸಹಜವಾಗಿ ಸುಮಿತ್ಗೆ ಆ ಮಕ್ಕಳ ಮೇಲೆ ದ್ವೇಷ ಭಾವನೆ ಬಂದಿರುವಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಸುಮಿತ್ ಆರಂಭದ ದಿನಗಳಲ್ಲಿ, ಅಲ್ಲ ಅಕ್ಕಪಕ್ಕದ ಮನೆಯಲ್ಲಿ ಹೇಳುವ ಹಾಗೆ ಆರಂಭದ ದಿನಗಳಲ್ಲಿ, ಜೊತೆಗೆ ಸ್ವತಃ ಅನಿತನೇ ಹೇಳುವ ಹಾಗೆ ಆರಂಭದ ದಿನಗಳಲ್ಲಿ ಯಾವುದೇ ರೀತಿಯಾಗಿ ಆ ಪ್ರೀತಿಯನ್ನು ತೋರಿಸದೆ ಉಳಿದಿರಲಿಲ್ಲ. ಮಕ್ಕಳು ಕೇಳ್ತಿದ್ದಂತಹ ಎಲ್ಲ ವಸ್ತುಗಳನ್ನು ಕೂಡ ತೆಗೆದುಕೊಂಡ್ಕೊಂಡು ಬಂದು ಕೊಡ್ತಾ ಇದ್ರು, ಅಷ್ಟು ಪ್ರೀತಿಯನ್ನು ತೋರಿಸ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಆದರೆ ಏಕಾಏಕಿ 2 ತಿಂಗಳ ಹಿಂದೆ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಇವರ ನಡುವೆ ಮನಸ್ತಾಪ ಬಂದಿದೆ. ಈ ಮನಸ್ತಾಪದಿಂದಾಗಿ ಮಕ್ಕಳು ತಂದೆಯ ಜೊತೆಗೆ ಮಾತನ್ನ ಬಿಟ್ಟಿದ್ರು. ಈ ಒಂದು ಕಾರಣಕ್ಕೋಸ್ಕರ ಅವರ ಮನೆಯಲ್ಲಿ ಪ್ರತಿನಿತ್ಯವೂ ಕೂಡ ಈ ತರದ ಕೌಟುಂಬಿಕವಾದಂತಹ ಗಲಾಟೆ ನಡೀತಾ ಇತ್ತು ಅನ್ನುವಂಥದ್ದನ್ನು ಅನಿತಾ ದೂರಿನ ವೇಳೆಯಲ್ಲಿ ದಾಖಲಿಸಿದ್ದಾರೆ. ಜೊತೆಗೆ ಈ ಒಂದು ಮಕ್ಕಳು ಮಾತು ಬಿಟ್ಟಿರುವಂಥದ್ದೇ ಅವರನ್ನ ಕೊಚ್ಚಿ ಕೊಲೆ ಮಾಡುವ ಲೆವೆಲಿಗೂ ಕೂಡ ಹೋಯ್ತಾ ಅನ್ನುವಂಥದ್ದು ಸದ್ಯಕ್ಕೆ ಹೇಳ್ತಿರುವಂಥ ಪ್ರಶ್ನೆ. ಈ ನಿಟ್ಟಿನಲ್ಲಿ ಸದ್ಯಕ್ಕೆ ಸುಮಿತ್ ಫೋನ್ ಸ್ವಿಚ್ ಆಫ್ ಆಗಿದ್ದು, ಸದ್ಯಕ್ಕೆ ಸುಮಿತ್ ತಲೆ ಮರೆಸ್ಕೊಂಡಿದ್ದಾರೆ ಪ್ರಗತಿ. ಒಂದು ವೇಳೆ ಸುಮಿತ್ ಅನ್ನ ಅರೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಏನು ಕೊಲೆಗೆ ನಿಜವಾದಂತಹ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಕೊಲೆ ಆಯಿತು ಅನ್ನುವಂಥದ್ದು ಸುಮಿತ್ ಅವರನ್ನ ಅರೆಸ್ಟ್ ಮಾಡಿದ್ದು, ಸುಮಿತ್ನನ್ನ ಅರೆಸ್ಟ್ ಮಾಡಿದಂಥ ತಕ್ಷಣದಲ್ಲಿ ಗೊತ್ತಾಗುತ್ತೆ. ಆದರೆ ಈಗ ಸದ್ಯಕ್ಕೆ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರೋದ್ರಿಂದಾಗಿ ರಾತ್ರಿ ಇಡೀ ಕೂಡ ಸುಮಿತ್ನನ್ನು ಹುಡುಕುವಂತ ಪ್ರಯತ್ನ ಆಗಿದೆ. ಜೊತೆಗೆ ಫೋನ್ ಸ್ವಿಚ್ ಆಫ್ ಬರ್ತಾ ಇರುವಂತ ಕಾರಣಕ್ಕೋಸ್ಕರ ಯಾವ ಭಾಗದಲ್ಲಿ ನೆಟ್ವರ್ಕ್ ಆನ್ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಸದ್ಯಕ್ಕೆ ಪೊಲೀಸರು ನೋಡ್ತಾ ಇದ್ದಾರೆ. ಪ್ರಗತಿ, ಯಾವ ಭಾಗದಲ್ಲಿ ಈಗ ಆ ಥರದ ಮೊಬೈಲ್ ನೆಟ್ವರ್ಕ್ ಕಂಡು ಬರುತ್ತೋ ಆ ಸಂದರ್ಭಗಳಲ್ಲಿ ಅವರನ್ನ ಅರೆಸ್ಟ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಸುಮಿತ್ನನ್ನು ಅರೆಸ್ಟ್ ಮಾಡಿದಂಥ ಸಂದರ್ಭಗಳಲ್ಲಿ ನಿಖರವಾದಂತಹ ಕಾರಣ ಪೊಲೀಸರಿಗೆ ತಿಳಿಯಲಿದೆ. ಪ್ರಗತಿ,
ಎಸ್ ಸ್ವಸ್ತಿಕ್, ಅಷ್ಟೊಂದು ಪ್ರೀತಿ ಇತ್ತು ಅಂತ ಅಕ್ಕಪಕ್ಕದವ್ರು ಹೇಳ್ತಾ ಇದ್ದಾರೆ, ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ರು ಮಕ್ಕಳನ್ನ ಅಂತ. ಆದ್ರೆ ಮಚ್ಚಿಂದ ಕೊಚ್ಚಿ ಕೊಲೆ ಮಾಡ್ತಾರೆ ಅಷ್ಟು ಪುಟ್ಟ ಪುಟ್ಟ ಅವ್ರನ್ನ ಅಂತ ಹೇಳಿದ್ರೆ ನಿಜಕ್ಕೂ ಸಹ ಆ ರೀತಿಯಾದಂತಹ ಪ್ರೀತಿ ನಿಜಕ್ಕೂ ಇತ್ತ ಅನ್ನುವಂಥ ಅನುಮಾನ ಸಹಜವಾಗೇ ಕಾಡುತ್ತೆ. ಹಾಗಾಗಿ ಅಕ್ಕಪಕ್ಕದವ್ರು ಏನಾದ್ರೂ ಹೇಳ್ತಾರಾ, ಜಗಳ ಆಡ್ತಾ ಇದ್ರು ಮನೆಯಲ್ಲಿ ಇತ್ತೀಚೆಗೆ ಅಂತ, ಅಥವಾ ಮಕ್ಳ ಮೇಲೆ ಏನಾದ್ರೂ ಬೇಸರ ಇತ್ತು ಅಂತ, ಅಥವಾ ಸಂಬಂಧಿಕರು ಯಾರಾದ್ರೂ ಬೆಂಗಳೂರಲ್ಲಿ ಇದಾರಾ ಇವ್ರ ಸಂಬಂಧಿಕರು, ಅವ್ರನ್ನೇನಾದ್ರೂ ವಿಚಾರಣೆ ಮಾಡಿದಾರಾ ಪೊಲೀಸರು?
ಸದ್ಯಕ್ಕೆ ಇವರ ಒಂದು ರಿಲೇಷನ್ಸ್ ಯಾರಿದ್ದಾರೆ ಅವರನ್ನು ಹುಡುಕುವಂಥ ಪ್ರಯತ್ನ ಕೂಡ ಆಗ್ತಾ ಇದೆ. ಜೊತೆಗೆ ಅವರ ಕುಟುಂಬ ಇದ್ದಿದ್ದು ಡೆಹ್ರಾಡೂನ್ ಮೂಲದವರು ಅನ್ನುವಂಥದ್ದು ಸದ್ಯಕ್ಕೆ ಮೇಲ್ನೋಟಕ್ಕೆ ಕಂಡು ಬಂದಿರುವಂಥದ್ದು. ಅಂದ್ರೆ 9 ವರ್ಷಗಳ ಹಿಂದೆ ಈ ಥರದ ಒಂದು ಡಿವೋರ್ಸ್ ಆದ ನಂತರ ಅವರು ಉತ್ತರ ಪ್ರದೇಶದ ಮೂಲದವರಾಗಿರೋದ್ರಿಂದಾಗಿ ಕಳೆದ 1-2 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದು ನೆಲೆಸಿದ್ರು ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ಈ ಕಾರಣದಿಂದಾಗಿ ಕಳೆದ 9 ವರ್ಷಗಳಿಂದ ದಾಂಪತ್ಯ ಜೀವನದಲ್ಲಿದ್ದಾರೆ ಅಂತ ಹೇಳಿದ್ರೆ ಇದು ಏಕಾಏಕಿ ಶುರುವಾಗಿರುವಂತಹ, ಅಂದ್ರೆ ಕಳೆದ ಒಂದು 2-3 ತಿಂಗಳಿಂದ ಶುರುವಾಗಿರುವಂತಹ ಒಂದು ಕೌಟುಂಬಿಕ ಕಲಹ. ಆರಂಭದಲ್ಲಿ ಪ್ರೀತಿ ಇತ್ತು, ಜೊತೆಗೆ ಆ ಪ್ರೀತಿ ಈಗ ಮಕ್ಕಳು ಮಾತು ಬಿಟ್ಟಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಅದು ಅತಿರೇಕಕ್ಕೆ ಹೋಯಿತು ಅನ್ನುವಂಥದ್ದು ಸದ್ಯಕ್ಕೆ ಕಂಡು ಬರ್ತಾ ಇರುವಂಥದ್ದು. ಜೊತೆಗೆ ಮಕ್ಕಳ ವಿಚಾರಕ್ಕೆ ಬಂದಾಗ ಯಾವತ್ತೂ ಕೂಡ ಅಲ್ಲಿ ಅಕ್ಕಪಕ್ಕದವ್ರು ಹೇಳುವಂತಹ ರೀತಿಯಲ್ಲಿ ಮಕ್ಕಳ ವಿಚಾರಕ್ಕೆ ಬಂದಾಗ ಯಾವತ್ತೂ ಕೂಡ ಸುಮಿತ್ ಮಕ್ಕಳಿಗೆ ಪ್ರೀತಿಯನ್ನ ಕಡಿಮೆ ಮಾಡಿರಲಿಲ್ಲ ಪ್ರಗತಿ. ಯಾವುದೇ ಕಾರಣಕ್ಕೂ ಕೂಡ ಮಕ್ಕಳು ಕೇಳಿದ್ದನ್ನ, ಯಾವುದೇ ವಸ್ತುಗಳನ್ನ ಕೇಳಿದ್ರು ಕೂಡ ಸುಮಿತ್ ತೆಗೆದುಕೊಂಡು ಬಂದು ಕೊಡ್ತಾ ಇದ್ರು ಅನ್ನುವಂಥದ್ದು ಸದ್ಯಕ್ಕೆ ಕಂಡು ಬರ್ತಾ ಇರುವಂಥದ್ದು.
Okay,
ತನ್ನ ಮಕ್ಕಳು ಯಾವುದೋ ಒಂದು ವಿಚಾರಕ್ಕೆ ಕ್ಷುಲ್ಲಕ ಕಾರಣಕ್ಕೋಸ್ಕರ ಮಾತು ಬಿಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾದಂಥ ಸಂದರ್ಭಗಳಲ್ಲಿ ಈ ತರದ ಕೃತ್ಯವನ್ನ ಮಾಡಿರುವಂಥ ಸಾಧ್ಯತೆ ಇರುತ್ತೆ.
Thank you Swastik ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.